ನಮಸ್ತೆ ಫ್ರೆಂಡ್ಸ್, my YouTube ಚಾನಲ್ಗೆ ಸ್ವಾಗತ. ನೋಡ್ರಿ, ಇವತ್ತು ಅವಲಕ್ಕಿ ಮತ್ತು ಕೊಬ್ಬರಿ ಬೆಳೆಸ್ ಬಳಸ್ಕೊಂಡು ಒಂದು ಉಂಡೆ ಮಾಡ್ತಾಯಿದ್ದೀನಿ. ಉಂಡೆ ಮತ್ತು ಬರ್ಫಿ ಎರಡರಲ್ಲಿ ಯಾವುದನ್ನ ಮಾಡ್ಕೋಬೋದು. ನೋಡಿರಿ, ಇವಾಗ ನಾನು ಒಂದು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ಕಡಲೆ ಬೀಜ ಒಂದು ಬಟ್ಲು ತಗೊಂಡಿದ್ದೀನಿ. ಎಲ್ಲ ಅಳತೆ ಪ್ರಕಾರ ತಗೊಂಡಿದ್ದೀನಿ ಒಂದೊಂದು ಬಟ್ಲು. ಕಡಲೆ ಬೀಜನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಯಾಕಂದರೆ ಒಟ್ಟೆಲ್ಲ ಬಿಡಬೇಕು, ಅದು ಮಿಕ್ಸಿಗೆ ಹಾಕ್ಕಂತೀರಲ್ಲ ಅಂದ್ಬಿಟ್ಟು ಒಟ್ಟೆಲ್ಲ ನೋಡಿರಿ ಇವಾಗ ಆಗೈತೆ. ಅದನ್ನ ಸಪ್ರೇಟ್ ಮಾಡ್ಕೊಬೇಕು. ಸಪ್ರೇಟ್ ಮಾಡ್ಕೊಂಡು ಅದೇ ಬಾಣಲಿಗೆ ಅವಲಕ್ಕಿ ಅವಲಕ್ಕಿ ಒಂದು ಬಟ್ಲು ತಗೊಂಡಿದ್ದೀನಲ್ಲ, ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಪುಡಿ ಮಾಡ್ಕೋಬೇಕಲ್ಲ, ಅದಕ್ಕೆ ಫ್ರೈ ಮಾಡ್ಕೊಂಡ್ರೆ ಅದು ಮೆತ್ತಗೆ ಇರೋಲ್ಲ ಫ್ರೆಂಡ್ಸ್. ಆವಾಗ ಫ್ರೈ ಮಾಡ್ಕೋಬೋದು ಅದನ್ನ. ಫ್ರೈ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಮ ಬಿಸಿ ಇರ್ತೈತಲ್ಲ, ಸ್ವಲ್ಪ ತಾರಿಸ್ಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಂಡ್ರೆ ಪುಡಿ ಪುಡಿಯಾಗಿ ಬರ್ತೈತೆ ಅದು. ಇಲ್ಲಾಂದರೆ ಸ್ವಲ್ಪ ಹಸಿ ಹಸಿದೇ ಹಾಕ್ಬಿಟ್ರೆ ಚೆನ್ನಾಗಿ ಬರೋಲ್ಲ ಫ್ರೆಂಡ್ಸ್. ಅದು ನೋಡಿ, ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗೈತೆ. ಅದಾದಮೇಲೆ ಸಿರ್ ತಿರ್ಗಾ ಕೊಬ್ಬರಿ ಅದೇ ಬಟ್ಲಿಗೆ ಬಾಣಲಿಗೆ ಕೊಬ್ಬರಿ ಹಾಕ್ಕೊಂಡು ಅದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾಕಂದರೆ ಹಸಿ ಕೊಬ್ಬರಿ ಅಲ್ವಾ, ಅದು ಸ್ವಲ್ಪ ಹಸಿ ಹಸಿ ಇರ್ತೈತೆ ಅಂದ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಅದು ಚೆನ್ನಾಗಿ ಕ್ರಿಸ್ಪಿಯಾಗಿರ್ತೈತೆ. ಮಿಕ್ಸಿಗೆ ಪುಡಿ ಪುಡಿಯಾಗಿ ಬರ್ತೈತೆ ಫ್ರೆಂಡ್ಸ್ ಅದು. ಅದಕ್ಕೆ ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಲೇಟ್ ಆಗ್ತೈತೆ, ಅದು ಚೆನ್ನಾಗಿ ಇದಾಗೋ ಗಂಟ ಫ್ರೈ ಮಾಡ್ಕೊಬಿಡ್ಬೇಕು. ಇಲ್ಲಾಂದರೆ ಮಿಕ್ಸಿದಾಗ ಪುಡಿಯಾಗಿ ಬರೋಲ್ಲ. ಅದಕ್ಕೆ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಮಾಡಿಕೊಡ್ರಿ ಫ್ರೆಂಡ್ಸ್. ಮಕ್ಳಿಗೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಕೊಬ್ಬರಿ ಬೆಲ್ಲ ಎಲ್ಲನೂ ತಿನ್ನಬೇಕು ಮಕ್ಕಳು, ಕಡಲೆ ಬೀಜ. ನೋಡಿರಿ, ಇದನ್ನ ಮಿಕ್ಸಿಗೆ ಹಾಕಿ ಇವಾಗ ಫಸ್ಟ್ ಅವಲಕ್ಕಿ ಹಾಕಿ ಸ್ವಲ್ಪ ರುಬ್ಕೊಂತೀನಿ. ಅದಾದಮೇಲೆ ಚೂರು ಕೊಬ್ಬರಿ ಹಾಕ್ತೀನಿ ಫ್ರೆಂಡ್ಸ್. ಇಲ್ಲಾಂದರೆ ಕೊಬ್ಬರಿಗೆ ಅದಕ್ಕೆ ಇದಾಗಲ್ಲ. ಒಂದೇದ್ರಲ್ಲಿ ನೋಡಿರಿ ಆ ಥರ ಪುಡಿ ಆಗೈತೆ. ಇವಾಗ ಅದನ್ನ ಸಪ್ರೇಟು ಮಾಡ್ಕೊಂಡು ಜೊತೆಗೆ ಕೊಬ್ಬರಿ ಸಪ್ರೇಟ್ ಕೊಬ್ಬರಿ ನಾವೆರಡು ಸಪ್ರೇಟ್ ಈಗ ಒಂದು ಪಾತ್ರೆಗೆ ಹಾಕ್ಕೊಂಡು ಇವಾಗ ಕಡಲೆ ಬೀಜನ ಪುಡಿ ಮಾಡ್ಕೊಬರ್ಬೇಕು. ಸ್ವಲ್ಪ ಅದ್ರಕ್ಕೆ ಏಲಕ್ಕಿ ಹಾಕಿದ್ದೀನಿ ನೋಡಿ. ಇನ್ನೊಂದು ಅದೇ ಬಟ್ಲು ಬಾಣಲಿ ಇಟ್ಕೊಂಡು ಬೆಲ್ಲ ಒಂದು ಬಟ್ಲು ಹಾಕಿ ಕಲ್ ಕಲ್ಸ್ಕೊಬೇಕು. ಏನು ಪಾಕ ಏನು ಬೇಡ ಫ್ರೆಂಡ್ಸ್ ಅದಕ್ಕೆ. ನಾನೊಂದು ಒಂದು ಬಟ್ಲು ಹಾಕಿ ತಿರ್ಗಿ ಇನ್ನೊಂದು ಸ್ವಲ್ಪ ಹಾಕಿದ್ದೀನಿ ನೀರು ಕರ್ಗಕ್ಕೆ. ಪಾಕ ಆದರೆ ಸ್ವಲ್ಪ ತಗೋಬೇಕಾಗಿತ್ತು, ಇದು ಕರ್ಗಕ್ಕಲ್ವಾ, ಬೇರೆ ಬೆಲ್ಲ ಕರಗಿದ್ರೆ ಸಾಕು. ಇವಾಗ ನಾವು ಪುಡಿ ಮಾಡಿ ಇಟ್ಕೊಂಡಿರಲ್ಲ ಫ್ರೆಂಡ್ಸ್, ಅದೆಲ್ಲ ಹಾಕಿ ಕಲಿಸ್ಬೇಕು. ಚೆನ್ನಾಗಿ ಕಲ್ಸ್ಕೊಳ್ಬೇಕು. ಆ ಪಾಕನೂ ಇದು ಪುಡಿ ಎಲ್ಲನೂ ಹೊಂದ್ಕೊಬೇಕು ಫ್ರೆಂಡ್ಸ್. ಆವಾಗ ಚೆನ್ನಾಗಿ ಕಲ್ಸ್ಕೊಂಬಿಟ್ಟು ನೋಡಿರಿ, ಇವಾಗ ಚೆನ್ನಾಗಿ ಕಲಸೈತೆ. ಒಂದು ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಕಲ್ಸ್ಕೋಬೇಕು ಫ್ರೆಂಡ್ಸ್.
ಚೆನ್ನಾಗಿ ತುಪ್ಪ ಅದಕ್ಕೆಲ್ಲ ಹೊಂದ್ಕೊಬೇಕು. ಹೊಂದ್ಕೊಂಬಿಟ್ಟು ಸ್ವಲ್ಪ ಹೊತ್ತಾದಮೇಲೆ ಸ್ಟವ್ ಆಫ್ ಮಾಡಿಬಿಡ್ಬೇಕು. ಸ್ವಲ್ಪ ಹೊತ್ತು ಆರಬೇಕದು. ಆರಿದ್ರೆ ನಾವು ಯಾ ಇದರಲ್ಲಿ ನಾನು ಒಂದು ಬಿಲ್ಟಿ ಇದು ಇರ್ತದಲ್ಲ ಮೂಡಿ, ಮೂಡಿಗೆ ಹಾಕ್ಕೊಂಡು ಆ ಪುಡಿ ಸ್ವಲ್ಪ ರೆಡಿ ಮಾಡಿ ಮಡ್ಕೊಂಡಿದ್ದೆ. ಆ ಪುಡಿ ಹಾಕಿ ಪುಡಿ ಹಾಕಿದ್ದೀನಿ. ಅದೇ ಕಡಲೆ ಬೀಜ ಸ್ವಲ್ಪ ತರಿ ತರಿಯಾಗಿ ಸ್ವಲ್ಪ ಸಪ್ರೇಟ್ ಎತ್ತಿಕೊಂಡಿದ್ದೆ. ಅದು ಹಾಕಿದ್ರೆ ಬಾಯಿಗೆ ಸಿಗ್ತೈತೆ ಅಂದ್ಬಿಟ್ಟು ಸಪ್ರೇಟ್ ಮಾ ಎತ್ತಿಕ್ಕಿದ್ದೆ ಎರಡು ಸ್ಪೂನು. ಅದಕ್ಕೆ ಹಾಕಿ ಕಲ್ಸ್ಕೊಂಡಿದ್ದೀನಿ ನೋಡಿರಿ. ಇವಾಗ ನಾನು ಇದಿರ್ತೈತಲ್ಲ ಒಂದು ನೋಡು ಆ ಥರ ಮೂಡಿ, ಮೂಡಿಗೆ ಹಾಕಿ ಶೇಪು ಯಾವ ಥರ ಬೇಕೋ ಆ ಥರ ನಾವು ಮಾಡ್ಕೋಬೋದು. ಮತ್ತು ಉಂಡೆನೂ ಕಟ್ಕೋಬೋದು. ನಾನು ಒಂದು ಸ್ವಲ್ಪ ಮಾಡಿಬಿಟ್ಟು ಉಂಡೆ ಕಟ್ಕೊಂಡಿದ್ದೀನಿ ಫ್ರೆಂಡ್ಸ್, ಚೆನ್ನಾಗಿ ಕಾಣಿಸ್ತೈತೆ ಅಂದ್ಬಿಟ್ಟು. ನೋಡಿರಿ ಆ ಥರ ಮಾಡ್ಕೊ ಡಿಸೈನ್ ಡಿಸೈನಾಗಿ ಆದ್ಮೇಲೆ ತಿನ್ನೋಕೆ ಸೂಪರಾಗೈತೆ ಫ್ರೆಂಡ್ಸ್ ಇದು. ನೀವು ಟ್ರೈ ಮಾಡಿ ಮನೆಯಲ್ಲಿ, ಚೆನ್ನಾಗೈತೆ. ನಾನು ಇಷ್ಟು ಮಾಡಿಬಿಟ್ಟು ಸರಿ ಎಲ್ಲ ಉಂಡೆ ಕಟ್ಕೊಂಬಿಟ್ಟೆ, ಉಂಡೆ ಚೆನ್ನಾಗಿ ಬರ್ತೈತೆ ಅಂದ್ಬಿಟ್ಟು ಉಂಡೆದಾಗ ಒಂದು ಐದು ಮಾಡ್ಕೊಂಡೆ ಫ್ರೆಂಡ್ಸ್. ಇದನ್ನ ಇದನ್ನೆಲ್ಲ ಉಂಡೆ ಕಟ್ಕೊಂಡೆ ನಾನು. ಚೆನ್ನಾಗಿತ್ತು ಟೇಸ್ಟ್ ಮಾತ್ರ ಸೂಪರಾಗೈತೆ ಫ್ರೆಂಡ್ಸ್. ನೀವು ಮನೇಲಿ ಟ್ರೈ ಮಾಡಿ ಮಕ್ಳಿಗೆ ಮಾಡಿಕೊಡಿ, ತಿಂತಾರೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ನೋಡ್ತೀರಿ ಯಾರೂ ಲೈಕು ಮಾಡಲ್ಲ, ಸಬ್ಸ್ಕ್ರೈಬು ಮಾಡ್ಕೊಳಲ್ಲ ಫ್ರೆಂಡ್ಸ್. ನೋಡಿ ಚೆನ್ನಾಗಿ ನೋಡಿರಿ ಆ ಥರ ಉಂಡೆ ಕಟ್ಕೋಬೋದು, ಚೆನ್ನಾಗೈತೆ ಫ್ರೆಂಡ್ಸ್. ಮಕ್ಳಿಗೆ ಒಂದೊಂದು ಉಂಡೆ ಕೊಟ್ಟರೆ ಸಾಕು. ಇವಾಗ ಜಾಸ್ತಿ ಸಕ್ಕರೆಗಳ್ದಾಗ ಯಾರೂ ತಿನ್ನಲ್ಲ, ಜಾಸ್ತಿ ಬೆಲ್ಲನೇ ಅಲ್ವಾ, ಅದಕ್ಕೆ ಬೆಲ್ಲದಲ್ಲಿ ಮಾಡಿದ್ರೆ ಚೆನ್ನಾಗಿರ್ತೈತೆ ಅಂತ ನಾನು ಅಚ್ಚು ಬೆಲ್ಲ ತಗೊಂಡಿದ್ದೀನಿ. ಉಂಡೆ ಬೆಲ್ಲ ತಗೊಂಡ್ರೆ ಇನ್ನೂ ಕ ಚೆನ್ನಾಗಿ ಕಾಣಿಸ್ತೈತೆ ಕೆಂಪಗೆ. ಇದು ಅಚ್ಚು ಬೆಲ್ಲ ಅಷ್ಟೊಂದು ಕಲರ್ ಬರೋಲ್ಲ ಫ್ರೆಂಡ್ಸ್ ಇದು. ಅದಕ್ಕೆ ನಾನು ನೋಡಿರಿ ಇಷ್ಟ ಆಗೈತೆ. ಒಂದೊಂದು ಬಟ್ಲು ತಗೊಂಡಿದ್ದಕ್ಕೆ ಇಷ್ಟೊಂದು ಇಷ್ಟು ಇದಾಗೈತೆ, ಚೆನ್ನಾಗೈತೆ ಫ್ರೆಂಡ್ಸ್. ಎಲ್ಲ ಒಂದೊಂದು ಅಂದರೆ ಅಳತೆ ಪ್ರಕಾರ ತಗೊಂಡ್ರೆ ಚೆನ್ನಾಗಿ ಬರ್ತೈತೆ ಫ್ರೆಂಡ್ಸ್. ಎಲ್ಲ ಅಳತೆ ಪ್ರಕಾರಗೆ ತಗೋಬೇಕು, ಒಂದೊಂದು ಬಟ್ಲೆ ತಗೊಳ್ರಿ, ಚೆನ್ನಾಗಿರ್ತೈತೆ. ನಾನು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Bye friends.